ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಬೆಳಗ್ಗೆ ನಮ್ಮ RCB ತಂಡದಲ್ಲಿ ದೊಡ್ಡ ಬದಲಾವಣೆ ಆಗಿದೆ. ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಹೇಗಿದೆ ಗೊತ್ತಾ ನಮ್ಮ RCB ತಂಡದ ಹೊಸ Playing 11? ನಾಳೆ ನಡೀತಾ ಇದೆ ಇಂಪಾರ್ಟೆಂಟ್ ಆದಂತ ಪಂದ್ಯ. ನಮ್ಮ ತಂಡದ ಎಲ್ಲ ಆಟಗಾರರು ಕೂಡ ಅಹಮದಾಬಾದ್ ತಲುಪಿದ್ದಾರೆ, ಪ್ರಾಕ್ಟೀಸ್ ಕೂಡ ಶುರು ಮಾಡಿದ್ದಾರೆ. ಅಹಮದಾಬಾದ್ ಅಲ್ಲಿ ನಮ್ಮ RCB ತಂಡ ಗುಜರಾತ್ ಟೈಟನ್ಸ್ ವಿರುದ್ಧ ಬೆಂಕಿಯಾದಂಥ ಪರ್ಫಾರ್ಮೆನ್ಸ್ ಕೊಟ್ಟು ಗೆದ್ದು ಬಂದಿದ್ದಾರೆ. ಇದು ನಮ್ಮ RCBಗೆ ಅಡ್ವಾಂಟೇಜ್ ಹಾಗೆ ಪಾಸಿಟಿವ್ ವೈಬ್ಸ್ ಬಂದಿದೆ ಅಂತಾನೆ ಹೇಳ್ತೀನಿ. ಗೈಸ್, ವಿಡಿಯೋನ ಮುಂದುವರ್ಸೋಣ. ಅದಕ್ಕಿಂತ ಮುಂಚೆ ನಮ್ಮ ಒಂದು ಚಾನಲ್ಗೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ನಮ್ಮ RCB ಅಭಿಮಾನಿಗಳಿಗೆ ಇವಾಗಲೇ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮ್ಮ RCB ತಂಡ ರಾಜಸ್ಥಾನ್ ರಾಯಲ್ಸ್ ತಂಡದ ವಿರುದ್ಧ ಆಡ್ತಾ ಇದೆ. ನಮ್ಮ RCB ತಂಡದ Playing 11 ಹೇಗಿದೆ? ಎಲಿಮಿನೇಟರ್ ಪಂದ್ಯಕ್ಕೆ ನಮ್ಮ RCB ತಂಡದ Playing 11 ಆಲ್ಮೋಸ್ಟ್ ಸೇಮ್ ಇದೆ ಅಂತಾನೆ ಹೇಳ್ಬೋದು. ಇಲ್ಲಿ ಸ್ಟಾರ್ಟಿಂಗು ಓಪನರ್ಸ್ ಆಗಿ ಬರ್ತಾರೆ ಡುಪ್ಲೆಸಿಸ್ ಹಾಗೆ ನಮ್ಮ ನಮ್ಮ ನೆಚ್ಚಿನ ಆಟಗಾರ ವಿರಾಟ್ ಕೊಹ್ಲಿ ಅವರು. ನಂಬರ್ 3 ಪೊಸಿಷನ್ ಅಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಬರ್ತಾರೆ. ನಂಬರ್ 4 ಅಲ್ಲಿ ಪಟಿದಾರ್, ನಂಬರ್ 5 ಅಲ್ಲಿ ಗ್ರೀನ್, ಕೆಮ್ರಾನ್ ಗ್ರೀನ್ ಅವರು ಬರ್ತಾರೆ. ನಂಬರ್ 6 ಅಲ್ಲಿ ಮೈಪಲ್ ಲ್ಯಾಮ್ರೋರ್ ಅಥವಾ ದಿನೇಶ್ ಕಾರ್ತಿಕ್ ಅವ್ರನ್ನ ಕರೆಸಬೇಕಾಗುತ್ತೆ 6-7 ಜಾಗದಲ್ಲಿ. ನಂಬರ್ 8 ಅಲ್ಲಿ ಕರಣ್ ಶರ್ಮಾ, ನಂಬರ್ 9 ಸ್ವಪ್ನಿಲ್ ಸಿಂಗ್, ನಂಬರ್ 10 ಅಲ್ಲಿ ಸಿರಾಜ್ ಅವರು ಬರ್ತಾರೆ. ನಂಬರ್ 11 ಯಶ್ ದಯಾಳ್ ಅವರು ಇರ್ತಾರೆ. ಇಲ್ಲಿ ಲೋಕಿ ಫರ್ಗಸನ್ ಅವರ ಜಾಗದಲ್ಲಿ ವೈಶಾಖ್ ವಿಜಯ್ ಕುಮಾರ್ ಅವರು ಬಂದ್ರೆ ಇನ್ನೂ ಕೂಡ ಸೂಪರ್ ಆಗಿರುತ್ತೆ. ಯಾಕಂದ್ರೆ ಲೋಕಿ ಫರ್ಗಸನ್ ಅವರು ಫಾಸ್ಟ್ ಬಾಲಿಂಗ್ ಹಾಕ್ತಾರೆ, ಸ್ಲೋ ಬಾಲಿಂಗ್ ಹಾಕ್ತಾರೆ. ಆದರೆ ಇಲ್ಲಿ ಎಫೆಕ್ಟಿವ್ ಆಟನ ಇವರು ತೋರಿಸ್ತಾ ಇಲ್ಲ. ಆದರೆ CSK ತಂಡದ ವಿರುದ್ಧ 2 ಓವರ್ಸ್ ಅಲ್ಲಿ ಜಾಸ್ತಿನೇ ರನ್ಸ್ನ ಕೊಟ್ಟರು ಅಂತ ಹೇಳ್ತೀನಿ. ಇಲ್ಲಿ ಎಕ್ಸ್ಪೆನ್ಸಿವ್ ಆಗಿ ಕಾಣಿಸ್ಕೊಂಡ್ರು ಸ್ವಲ್ಪ. ಆದರೆ ವೈಶಾಖ್ ವಿಜಯ್ ಕುಮಾರ್ ಅವರು ನಮ್ಮ ಕನ್ನಡಿಗ ಅವರು ಬಂದರೆ ಬ್ಯಾಟಿಂಗ್ ಆರ್ಡರ್ ಕೂಡ ಸ್ಟ್ರಾಂಗ್ ಆಗುತ್ತೆ, ಬೌಲಿಂಗ್ ಆರ್ಡರ್ ಕೂಡ ಸ್ಟ್ರಾಂಗ್ ಆಗುತ್ತೆ. ವೈಶಾಖ್ ವಿಜಯ್ ಕುಮಾರ್ ಅವರು ಹಾಗೆ ಲೋಕಿ ಫರ್ಗಸನ್ ಅವರು ಇಬ್ಬರು ಕೂಡ ಕಂಪೇರ್ ಮಾಡಿದ್ರೆ ಇಲ್ಲಿ ವೈಶಾಖ್ ವಿಜಯ್ ಕುಮಾರ್ ಅವರು ಇನ್ನೂ ಕೂಡ ಬೆಟರ್ ಆಗಿ ಕಾಣಿಸ್ಕೊಡ್ತಾರೆ, ಬೌಲಿಂಗ್ ಕೂಡ ಚೆನ್ನಾಗಿ ಮಾಡ್ತಾರೆ. ಇದು ಒಂದು ಬದಲಾವಣೆ ಆಗಲೇಬೇಕು. ಲೋಕಿ ಫರ್ಗಸನ್ ಅವರ ಜಾಗದಲ್ಲಿ ವೈಶಾಖ್ ವಿಜಯ್ ಕುಮಾರ್ ಅವರು ಬರಬೇಕು ನನ್ನ ಪ್ರಕಾರ. ಬ್ಯಾಟಿಂಗ್ ಆರ್ಡರ್ನ ನೋಡಿದ್ರೆ ಇಲ್ಲಿ ಬದಲಾವಣೆ ಆಗಬೇಕು. ಎಲ್ಲಿ ಅಂದ್ರೆ ಮ್ಯಾಕ್ಸ್ವೆಲ್ ಅವರು ಕೆಳಗೆ ಬರ್ತಾರೆ, ರಜತ್ ಪಾಟೀದಾರ್ ಹಾಗೆ ಕೆಮ್ರಾನ್ ಗ್ರೀನ್ ಅವರು ಮೇಲೆ ಬರ್ತಾರೆ. ನಿಮ್ಮ ಪ್ರಕಾರ ಕಮೆಂಟ್ ಮಾಡಿ. ಮ್ಯಾಕ್ಸ್ವೆಲ್ ಅವರು ಸ್ಟಾರ್ಟಿಂಗಲ್ಲಿ ಬರಬೇಕು, ಯಾಕಂದರೆ ಅವರು ಒಳ್ಳೆ ಫಾರ್ಮ್ಗೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಮ್ಯಾಕ್ಸಿ ಸೂಪರ್ ಆದ ಫಾರ್ಮ್ಗೆ ಬಂದು CSK ತಂಡದ ವಿರುದ್ಧ 5 ಬಾಲಲ್ಲಿ 15 16 ರನ್ಸ್ನ ಹೊಡೆದು ಹೋಗಿದ್ರು. ಇದು ಕೂಡ ಒಳ್ಳೆ ಫಾರ್ಮ್ಗೆ ಬಂದಿದ್ದಾರೆ, ಹಾಗೆ ಬೌಲಿಂಗಲ್ಲೂ ಕೂಡ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದ್ದಾರೆ. ನಿಮ್ಮ ಪ್ರಕಾರ ಕಮೆಂಟ್ ಮಾಡಿ, Playing 11, ಹೊಸ Playing 11 ಹೇಗಿರಬೇಕು, ಯಾರೆಲ್ಲ ಬರಬೇಕು ಅಂತ. ಹಾಗೆ ಮ್ಯಾಕ್ಸ್ವೆಲ್ ಮೇಲೆ ಬರಬೇಕು ಗುರು, ನಂಬರ್ 3 ಸ್ಥಾನದಲ್ಲಿ ಬಂದು ಆಡಬೇಕು. ಕೆಮ್ರಾನ್ ಗ್ರೀನ್ ಅವರು ಹಾಗೆ ರಜತ್ ಪಟಿದಾರ್ ಅವರು ಕೆಳಗಡೆ ಬರಬೇಕು. ಆಗ ನಮ್ಮ ತಂಡ ಇನ್ನೂ ಕೂಡ ಬಲಿಷ್ಠವಾಗಿ ಕಾಣಿಸುತ್ತೆ. ಇವಾಗಲೇ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ, ನಮ್ಮ ಒಂದು ವಿಡಿಯೋನ ಶೇರ್ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.